ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸರ್ವೇ ಸಾಮಾನ್ಯವಾಗಿ ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ಅಂತ ಹೇಳ್ಕೊತೀವಿ. ಕನ್ನಡ ರಾಜ್ಯ ಅಲ್ಲ, ಕರ್ನಾಟಕ ರಾಜ್ಯ. ಕರ್ನಾಟಕ ರಾಜ್ಯಕ್ಕೆ ಒಂದು ಹಬ್ಬ ನವೆಂಬರ್ ಒಂದಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ನಂಬರ್ ಒಂದು ಕನ್ನಡಿಗರು ನಾವು ಆಗಬೇಕು ಅಂದರೆ ಕನ್ನಡ ರಾಜ್ಯೋತ್ಸವ ನಿತ್ಯೋತ್ಸವ ಆಗಬೇಕು ಅಂತಕ್ಕಂಥ ಹುನ್ನಾರ, ಹಠ, ಇಚ್ಛೆ, ಅಪೇಕ್ಷೆ ಪ್ರತಿಯೊಬ್ಬ ಕನ್ನಡಿಗರ ಅರ್ಥಾತ್ ಕನ್ನಡ ಮನಸ್ಸುಗಳ ಹೃದಯದ ಮಿಡಿತ ಆ ದೃಷ್ಟಿಕೋನದಲ್ಲಿರಬೇಕು. ರೋಟ್ರಾಕ್ಟ್ ಸಂಸ್ಥೆಯ ಮೂವತ್ತೊಂದು ತೊಂಬತ್ತೆರಡು ಜಿಲ್ಲೆ ನವೆಂಬರ್ ತಿಂಗಳಲ್ಲಿ ಈ ಅತ್ಯುನ್ನತವಾದಂತಹ ಅತ್ಯದ್ಭುತವಾದಂತಹ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕರಿಬೇಕು ಅಂದಾಗ ಮೊಟ್ಟ ಮೊದಲ ಹಂತದಲ್ಲಿ ಅವರ ಶೀರ್ಷಿಕೆಯನ್ನು ನೋಡಿದೆ, ಸಿರಿಗನ್ನಡ ಗೆಲ್ಲಬೇಕು. ನಿಜ, ಎರಡನೇ ಮಾತಿಲ್ಲ. ಅದಕ್ಕಿಂತ ಹೆಚ್ಚು ಸರಿಗನ್ನಡ ಗೆಲ್ಲಬೇಕು. ಕನ್ನಡ ಸರಿಯಾಗಿರಬೇಕು, ಸ್ವಚ್ಛವಾಗಿರಬೇಕು, ಸ್ಫುಟಿತವಾಗಿರಬೇಕು. ಕನ್ನಡ ಹಾಗಿದೆ, ನಮ್ಮ ಬಳಕೆ ಅದನ್ನು ಬಳಸ್ಕೊಳ್ತಕ್ಕಂತಹ ರೀತಿಯಲ್ಲಿ ನಾವೆಲ್ಲ ಇಡುತ್ತಾ ಇದ್ದೀವೋ, ಹಾಸನಕ್ಕೂ ಹಾಸನಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಮಾತಾಡ್ತಿದ್ದೀವೋ, ಅಕ್ಕಿಗೂ ಹಕ್ಕಿಗೂ ವ್ಯತ್ಯಾಸ ಗೊತ್ತಿಲ್ಲದೆ ಮಾತಾಡ್ತಿದ್ದೀವೋ, ಇದರ ಪರಿಭಾಷೆ, ಇದರ ಪರಿಜ್ಞಾನ ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡಾಗ ಭಾಷೆ ಉಳಿದಿತು. ಉಳಿದ ಭಾಷೆ ಬೆಳಿಲಿಕ್ಕೆ ಸಾಧ್ಯ. ಅಂದೆಂದೋ ಡಿ ವಿ ಗುಂಡಪ್ಪನವರು ದಶಕಗಳ ಹಿಂದೆ ಒಂದು ಕಗ್ಗವನ್ನ, ಕಗ್ಗದ ನಿಘಂಟನ್ನ ಸ್ಥಾಪಿಸಿ ಹೋದರು. ಆದರೆ ಡಿ ವಿ ಗುಂಡಪ್ಪನವರು ಇವತ್ತಿಗೂ ಪ್ರಸ್ತುತ, ಪ್ರಚಲಿತ. ಅದನ್ನು ಅರ್ಥೈಸ್ಕೊಂಡಂತಹ ಒಂದು ತಲೆಮಾರು ಇನ್ನೆರಡು ತಲೆಮಾರಿಗೆ ದಾಟಿಸ್ಬಿಟ್ರೆ ಅಂದು ಕಾಲವಾಗದಿರುವ ಗುಂಡಪ್ಪನವರು ಇಂದೆಂದಿಗೂ ಕಾಲವಾಗದ ರೀತಿಯಲ್ಲಿ ಬದುಕ್ತಿರ್ತಾ ಇರತಕ್ಕಂತಹ ಶ್ರೇಷ್ಠ ದ್ಯೋತಕ ನಮ್ಮ ಕಣ್ಮುಂದೆ ಕಾಣುತ್ತೆ. ಕೆಲವು ವರ್ಷಗಳು, ದಶಕಗಳ ಹಿಂದೆ ಕರ್ನಾಟಕ ಅಂತಕ್ಕಂಥ ಸ್ವರೂಪ ಇರಲಿಲ್ಲ. ಹೈದರಾಬಾದ್ ಕರ್ನಾಟಕ, ಮಂಗಳೂರು ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಮಡಿಕೇರಿ ಭಾಗದ ಬೇರೆ ಕರ್ನಾಟಕ, ಅನೇಕ ವಿಧವಾದಂತಹ ಪ್ರಾಂಗಗಳು, ವಿಭಾಗಗಳನ್ನು ಬೇರೆ ಬೇರೆ ಪ್ರತ್ಯೇಕವಾಗಿದ್ದಾಗ ಮಾನ್ಯ ಹುಯಿಲ್ಗೋಳ್ ನಾರಾಯಣರಾಯಿಂದ ಹಿಡಿದು ಇತ್ತೀಚಿನ ಎಲ್ಲ ಕನ್ನಡ ದಿಗ್ಗಜರನ್ನು, ಮಾಸ್ತಿ ವೆಂಕಟೇಶ ಅಯ್ಯಂಗಾರಾಗಿರ್ಬೋದು, ಕನ್ನಡದ ಆಸ್ತಿ ಗೋಕಾಕ್ ಆಗಿರ್ಬೋದು, ಅನೇಕ ನೀವು ಸಿನಿಮಾ ಅಂತ ತಗೊಂಡ್ರೆ ವರ ರನ್ನ ವರರತ್ನ ಮೇರುರತ್ನ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಮಾಸ್ಟರ್ ಹಿರಣ್ಣಯ್ಯನವರಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಇತ್ತೀಚೆಗೆ ಕಾಲವಾದವರಾಗಿರ್ಬೋದು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಆಗಿರ್ಬೋದು, ಎಲ್ಲರೂ ನಮ್ಮ ಕನ್ನಡಿಗರ ಕಿರೀಟಕ್ಕೆ ಒಂದು ಗರಿಯಾಗಿ ನಮ್ಮನ್ನೆಲ್ಲರನ್ನೂ ಕೀರ್ತಿ ಪತಾಕೆ ಹಾರಿಸ್ತಕ್ಕಂತಹ ಶಕ್ತಿ ಅವರ ಮಾರ್ಗದರ್ಶನದಿಂದ, ಅವರ ಮಾತಿನ, ಅವರ ಕೃತಿಯ, ಅವರ ಮನದಾಳದ ಅನಿಸಿಕೆಗಳಿಂದ ನಾವು ಅದನ್ನು ಅರ್ಥಕೊಂಡು ಬೆರೆತುಕೊಂಡ್ರೆ ಕನ್ನಡ ಖಂಡಿತ ಉಳಿಯುತ್ತೆ. Hi, how are you, nice meeting you, please come. ಅದು ಇವತ್ತಿನ ಭಾಷೆ ಕನ್ನಡದ ಕಾರ್ಯಕ್ರಮದಲ್ಲಿ ಅನಿವಾರ್ಯ ಆಗಿಬಿಟ್ಟಿದೆ ಅಂದರೆ ತುಂಬ ಶೋಚನೀಯವಾದಂತಹ ಪರಿಸ್ಥಿತಿ. ಕನ್ನಡ ರಾಜ್ಯೋತ್ಸವದಲ್ಲಾದರೂ ನಾವು ಸಿರಿ ಕನ್ನಡದ ಜೊತೆಗೆ ಸರಿ ಕನ್ನಡವನ್ನು ಒಂದು ಅಸ್ಮಿತೆಯನ್ನಾಗಿ, ಕನ್ನಡ ಭಾಷೆ ನಾಲಿಗೆ ತುದಿಲಿ ನುಲಿಯುತ್ತೆ ಅಂದರೆ ಬಿದ್ದ ತಕ್ಷಣ ನನ್ನನ್ನು ಮೊದಲುಗೊಂಡು ಈ ಸಭಾಂಗಣದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿ ಎಡು ಬಿದ್ದ ತಕ್ಷಣ ಬಾಯಲ್ಲಿ ಬರುವ ಮೊಟ್ಟ ಮೊದಲ ಪದ ಅಮ್ಮ ಅಂತ, ಓ ಮಮ್ಮಿ ಓ ಡ್ಯಾಡಿ ಅಂತ ಬರಲ್ಲ. ನಮ್ಮ ಭಾಷೆ ಯಾವುದೇ ಆಗಲಿ ಬಿದ್ದ ತಕ್ಷಣ ಅಮ್ಮ ಅಂತ ಬರುತ್ತೆ. ಯಾವುದು ನಮ್ಮ ಮಾತೃಭಾಷೆಯೋ, ಯಾವುದು ನಮ್ಮ ಮನೆಯ ಭಾಷೆಯೋ, ಅದಕ್ಕಿಂತ ಹೆಚ್ಚಾಗಿ ಯಾವುದು ನಮ್ಮ ಮನಸ್ಸಿನ ಭಾಷೆಯೋ ಅದು ನಮ್ಮ ಅಸ್ಮಿತೆ ಆಗಿದ್ದಾಗ ಮಾತ್ರ ಆ ನಾಡಿನಲ್ಲಿ ನಾವಿದ್ದು ದುಡಿದು ಬೆಳೆದು ಸ್ಥಾಪಿತವಾಗತಕ್ಕಂಥ ಋಣ ಒಂದಿಷ್ಟಾದರೂ ತೀರಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಅನೇಕ ಸಂದರ್ಭಗಳಲ್ಲಿ ಇವತ್ತಿನ ಆಧುನಿಕತೆಯ ಭರಾಟೆಯಲ್ಲಿ ಶಿಕ್ಷಣಾಭ್ಯಾಸ, ಉನ್ನತ ಶಿಕ್ಷಣ ಬಂದ ತಕ್ಷಣ ಕನ್ನಡವನ್ನು ಮಾತಾಡದೆ ಬೇರೆ ಎಲ್ಲ ಭಾಷೆಗಳನ್ನು ನಾನು ಬೆಂಗಳೂರಿನಲ್ಲಿ ಮಾತಾಡ್ತೇನೆ, ಎನ್ನಡ ಎಕ್ಕಡಗಳ ಮಧ್ಯೆ ಕನ್ನಡವೂ ಬದುಕಿದೆ ಅನ್ನೋದ್ರ ಬದಲಾಗಿ ಅದನ್ನು ಹೊರತುಪಡಿಸಿ ಕನ್ನಡವೇ ತುಂಬ ಸ್ಥಾಪಿತವಂತಹ ಭಾಷೆ. ನಮ್ಗೆ ಯಾವುದೋ ಒಂದು ಕೀಳರಿಮೆ ಈಗಲೂ ನನಗೆ ಕಾಣ್ತಾ ಇದೆ. ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ಬರಲ್ಲ, ನಾವು ನವೆಂಬರ್ ಕನ್ನಡಿಗರು ಅಂತ. ಕೃಪೆ ಮಾಡಿ, ದಯಮಾಡಿ ನವೆಂಬರ್ ಕನ್ನಡಿಗರು ನಾವು ಆಗೋದು ಬೇಡ. ವರ್ಷ ಪೂರ್ತಿ, ಜೀವನ ಪೂರ್ತಿ, ಜನ್ಮ ಉಸಿರು ಪ್ರಾರಂಭ ಆದ ಕ್ಷಣದಿಂದ ಉಸಿರು ನಿಲ್ತಕ್ಕಂತಹ ಸಂದರ್ಭದವರೆಗೂ ನಾವೆಲ್ಲರೂ ಕನ್ನಡವನ್ನು ಪ್ರೀತಿಸೋಣ, ಅಭಿಮಾನಿಸೋಣ, ಗೌರವಿಸೋಣ. ಮತ್ತೆ ಕನಿಷ್ಠ ಪಕ್ಷ ನಾವು ಕನ್ನಡಾಂಬೆಗೆ ಮಾಡ್ತಕ್ಕಂತಹ ಏಕಮೇವ ಅದ್ವಿತೀಯ ಸೇವೆ ಅಂದರೆ ನಾಲ್ಕು ಜನರ ಜೊತೆ ಪರಿಶುದ್ಧವಾದಂಥ, ಸ್ಫುಟಿತವಾದಂಥ, ಅಸ್ಖಲಿತ ನಿರರ್ಗಲ ಕನ್ನಡವನ್ನು ನಾನು ಮಾತಾಡ್ತೇನೆ. ನಾಲ್ಕು ಜನ ನನ್ನ ಪರಿಸರದವರಿಗೆ ಇದರ ಪರಿಚಯವನ್ನು ಮಾಡಿಕೊಡ್ತೇನೆ. ನಾನಿರುವುದು ಹೀಗೆ ಅಂತ ನಾನು, ಅರ್ಥಾತ್ ನಾವು, ಅರ್ಥಾತ್ ನಾವೆಲ್ಲರೂ ಈ ತೀರ್ಮಾನವನ್ನು ತಗೊಂಡಿದ್ದೆ ಆದಲ್ಲಿ ಯಾವುದೇ ಸಂಶಯ ಬೇಡ.
ತುಂಬ ಅನೇಕ ವರ್ಷಗಳ ಐತಿಹ್ಯ ಇರತಕ್ಕಂತಹ ಕನ್ನಡ ನಮ್ಮ ಮುಂದಿನ ಹತ್ತು ತಲೆಮಾರುಗಳಿಗೂ ಕೂಡ ದಾಟತ್ತೆ. ದಾಟಿಸ್ತಕ್ಕಂತಹ ಜವಾಬ್ದಾರಿ ಈ ಸಭಾಂಗಣದಲ್ಲಿ, ಈ ರಾಜ್ಯದಲ್ಲಿ, ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲ ಕನ್ನಡ ಮನಸ್ಸುಗಳದ್ದು ಸಂಕಲ್ಪ, ತೀರ್ಮಾನ ಮತ್ತೆ ಹಠ. ಮತ್ತೊಮ್ಮೆ ಉಚ್ಚರಿಸ್ತೇನೆ, ಸಂಕಲ್ಪ, ತೀರ್ಮಾನ ಮತ್ತೆ ಹಠ. ಇದಾಗುವಾಗ ಮಾತ್ರ, ಇದು ಆದಾಗ ಮಾತ್ರ ಕನ್ನಡ ಮತ್ತಷ್ಟು ಮಗದಷ್ಟು ಉತ್ತುಂಗಕ್ಕೆ ಹೋಗಲಿಕ್ಕೆ ಸಾಧ್ಯ. ಬೇರೆ ದೇಶದಲ್ಲಿ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ತುಂಬ ಹೆಮ್ಮೆಯಿಂದ ಮಾಡ್ಕೊಳ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದು ಅಂದ ತಕ್ಷಣ ರಜಾ ಸಿಕ್ಕಿದೆ, ಸಿಹಿ ತಿಂದು ಮನೇಲಿ ಮಲ್ಕೊಂಡ್ಬಿಡ್ಬೋದು ಅಂತಕ್ಕಂಥ ಅನೇಕ ಚಿಂತನೆಗಳಲ್ಲಿ ಇವತ್ತು ನಮ್ಮ ಯುವ ಪೀಳಿಗೆ ಇರತಕ್ಕಂಥದ್ದು ತುಂಬ ಶೋಚನೀಯವಾದಂತಹ ಸ್ಥಿತಿ. ಯುವ ಪೀಳಿಗೆ ರೋಟ್ರ್ಯಾಕ್ಟ್ ಅಂದ ತಕ್ಷಣ ಯುವಕರ ಸಂಕೇತ, ಅನೇಕ ಯುವಕ ಮನಸ್ಸುಗಳು ಇಲ್ಲಿ ಸೇರುತ್ತೆ, ಒಳ್ಳೆ ಕೆಲಸ ಮಾಡಬೇಕು ಅಂತಕ್ಕಂತಹ ಚಿಂತನೆಯಲ್ಲಿ ಅನೇಕ ಸಕಾರಾತ್ಮಕ ವಿಚಾರಗಳನ್ನು ಹಮ್ಮಿಕೊಂಡು ವರ್ಷ ಪೂರ್ತಿ ಕಾರ್ಯಕ್ರಮವನ್ನು ಮಾಡ್ತಾರೆ, ಜವಾಬ್ದಾರಿಗಳನ್ನು ನಿರ್ವಹಿಸ್ತಾರೆ. ಯಾವುದೇ ಮನೆಯ ಭಾಷೆ ಯಾವುದೇ ಆಗಿರ್ಬೋದು, ಕನ್ನಡಕ್ಕೆ ಕೊಡುಗೆ ಕೊಟ್ಟು ನೀವು ನೋಡ್ತಾ ಬಂದಾಗ ಡಿ ವಿ ಗುಂಡಪ್ಪನವರ ಆದಿಯಾಗಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಆದಿಯಾಗಿ, ಇತ್ತೀಚಿನ ರವಿ ಬೆಳಗೆರೆಯವರ ಆದಿಯಾಗಿ ಕರ್ನಾಟಕ ಮನೆಯ ಭಾಷೆ ಕನ್ನಡ ಮಾತೃಭಾಷೆ ಆಗಿದ್ದವರು ಕನ್ನಡಕ್ಕೆ ಕೊಡುಗೆ ಕೊಟ್ಟಿರೋದು ಧರ್ಮವೇ ಸರಿ. ಆದರೆ ಕನ್ನಡೇತರರು ಕರ್ನಾಟಕಕ್ಕೆ ಬಂದು ಇಲ್ಲಿನ ಋಣವನ್ನು ತೀರಿಸ್ತಕ್ಕಂತಹ ನಿಟ್ಟಿನಲ್ಲಿ ಅಂತಹ ಒಂದು ದೊಡ್ಡ ಸಾಧನೆಗಳು, ಅಂತಹ ಒಂದು ಜ್ಞಾನಪೀಠ ಪ್ರಶಸ್ತಿಗಳು ಈ ನೆಲಕ್ಕೆ ಕೊಟ್ಟು ಬಿಟ್ಟು ಹೋಗಿದ್ದಾರೆ. ಅಂದರೆ ಅವರ ಕೃಪಾ ಭಿಕ್ಷೆಯ ಋಣ ನಮಗೆಲ್ಲರಿಗೂ ಇದ್ದು, ನಾವು ಯುವ ಪೀಳಿಗೆ ಏನು ಇಲ್ಲಿ ಜನಸ್ತೋಮ ನನ್ನ ಕಣ್ಮುಂದೆ ಇದೆ. ಕನ್ನಡ ನನ್ನ ಉಸಿರು, ಕರ್ನಾಟಕ ನನ್ನ ಬದುಕು, ಎಲ್ಲೇ ಹೋಗಲಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡನಾಗಿರು, ಕನ್ನಡವನಾಗಿರು ಅಂತಕ್ಕಂತಹ ಮಾತನ್ನ ಕಿವಿಗೆ ಕೇಳಿಸ್ಕೊಳ್ತಾ ಇರ್ತೀವಿ ಹಾಡುಗಳ ಮುಖಾಂತರ. ಅದು ಮನಸ್ಸಿಗೆ ನಾಟ್ತಕ್ಕಂತಹ ದೃಷ್ಟಿಕೋನದಲ್ಲಿ ನಾವು ನಮ್ಮ ತೀರ್ಮಾನವನ್ನ, ಸಂಕಲ್ಪವನ್ನ ಮಾಡಿದಾಗ ಇಲ್ಲಿ ಏನು ಅರಿಶಿನ ಕುಂಕುಮದ ಸಂಕೇತ ಇವತ್ತು ಬಂದಿದ್ದೀವಿ, ಅಷ್ಟೇ ಸೌಭಾಗ್ಯಯುಕ್ತವಾಗಿ ನಮ್ಮ ಮನೆಯ ಹೆಣ್ಮಕ್ಳು ಪ್ರಜ್ವಲಿಸಲಿ, ಸದಾಕಾಲ ಸದನ್ ಹಸನ್ಮುಖಿಯಾಗಿರಲಿ ಅಂತಕ್ಕಂಥ ಇಚ್ಛೆ ಅಪೇಕ್ಷೆಯೊಂದಿಗೆ ಸಂಭ್ರಮದ ಸಂಕೇತವಾಗಿ ಅರಿಶಿನ ಕುಂಕುಮನ್ನ ನಮ್ಮ ಪರಂಪರೆಯಲ್ಲಿ ಇಡ್ತಾ ಬರ್ತಿದ್ದೀವಿ. ಹಾಗೆ ತಾಯಿ ಭುವನೇಶ್ವರಿಯ ಅರಿಶಿನ ಕುಂಕುಮವನ್ನು ಉಳಿಸ್ತಕ್ಕಂಥ, ಅದನ್ನ ಮತ್ತಷ್ಟು ಮಗದಷ್ಟು ಮೇಲ್ಸ್ಥಾಯಿಗೆ ಏರಿಸ್ತಕ್ಕಂತಹ ಕರ್ತವ್ಯ ನಮ್ಮೆಲ್ಲರದು ಆಗಬೇಕು ಅಂತ ಹೇಳ್ತಾ, ನನ್ನ ಸಮಯದ ಕೊರತೆ ಇರೋದ್ರಿಂದ ಇನ್ನೆರಡು ಕಾರ್ಯಕ್ರಮಕ್ಕೆ ನಾನು ಹೋಗ್ಬೇಕಾಗಿರೋದ್ರಿಂದ ಆಯೋಜಕರನ್ನ ನಾನು ಬೇಗ ಇಲ್ಲಿಂದ ಕಳಿಸ್ಕೊಡಿ ಅಂತ ವಿನಯಪೂರ್ವಕ ಪ್ರಾರ್ಥನೆ ಮಾಡಿದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ನಲ್ಮೆಯ ನಮಸ್ಕಾರಗಳು. ಜಯತು ಭಾರತ, ಜಯತು ಕನ್ನಡಾಂಬೆ. ನಮಸ್ಕಾರ.
ಎಸ್, ಹೃತ್ಪೂರ್ವಕ ಧನ್ಯವಾದ.